ಸೊ ಫ್ರೆಂಡ್ಸ್, ಮೊದಲೇ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ನಾವು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಹಾಗೂ ರಾಜಸ್ಥಾನ್ ರಾಯಲ್ಸ್ನ ಪ್ಲೇಯಿಂಗ್ ಇಲೆವೆನ್ ಕಂಪೇರ್ ಮಾಡಲಿಕ್ಕೆ ಇದ್ದೇವೆ. ಹೌದು ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾವು I P L ಎರಡು ಬಲಿಷ್ಠ ತಂಡಗಳಾದ ಆರ್ ಸಿ ಬಿ ಮತ್ತು ಆರ್ ಆರ್ನ ಆನ್ the paper playing eleven compare ಮಾಡೋಣ. ನೋಡೋಣ, ಆನ್ the paper ನಮಗೆ ಈ ಎರಡು ತಂಡಗಳ ಪ್ಲೇಯಿಂಗ್ ಇಲೆವೆನ್ಗಳ ಮಧ್ಯೆ ಯಾವ ತಂಡದ ಪ್ಲೇಯಿಂಗ್ ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಇನ್ನೂ ತಡ ಮಾಡದೆ ಈ ವಿಡಿಯೋವನ್ನು ಬೇಗನೆ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾವು ಎರಡು ತಂಡಗಳ ಓಪನರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿ ಕಡೆಯಿಂದ ಓಪನಿಂಗ್ ಮಾಡುತ್ತಾ ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಕಡೆಯಿಂದ ನಮಗೆ ಓಪನಿಂಗ್ ಮಾಡುತ್ತಾ ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ನೋಡಲಿಕ್ಕೆ ಸಿಗ್ತಾರೆ. ನೋಡೋದಾದ್ರೆ ಫ್ರೆಂಡ್ಸ್, ಈ ಎರಡೂ ತಂಡಗಳ ಓಪನರ್ಸ್ ತುಂಬಾನೇ ಬೆಟರ್ ಆಗಿದ್ದಾರೆ. ಯಾಕೆಂದರೆ ಒಂದು ಕಡೆ ಆರ್ ಸಿ ಬಿಯಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ಡ್ ಓಪನರ್ಸ್ ನೋಡಲಿಕ್ಕೆ ಸಿಗ್ತಾರೆ, ಇನ್ನೊಂದು ಕಡೆ ಆರ್ ಆರ್ ತಂಡದಲ್ಲಿ ನಮಗೆ ಎರಡು ಡಿಸ್ಟ್ರಕ್ಟಿವ್ ಓಪನರ್ಸ್ ನೋಡಲಿಕ್ಕೆ ಸಿಗ್ತಾರೆ. ಈ ಎರಡು ತಂಡಗಳ ಮಧ್ಯೆ ಬೆಸ್ಟ್ ಅನ್ನು ಚೂಸ್ ಮಾಡೋದು ತುಂಬಾನೇ ಕಷ್ಟ ಇದೆ. ಆದರೂ ಆರ್ ಸಿ ಬಿ ಕಡೆಯಲ್ಲಿ ವಿರಾಟ್ ಕೊಹ್ಲಿ ಇರುವುದರಿಂದ, ಯಾಕೆಂದರೆ ವಿರಾಟ್ ಕೊಹ್ಲಿ ಒಬ್ಬ ತುಂಬಾನೇ ಅತ್ಯುತ್ತಮವಾದ ಓಪನರ್. ಹಾಗೆಯೇ ಇವರು ತುಂಬ ವರ್ಷಗಳಿಂದ I P L ಅಲ್ಲಿ ಇದನ್ನು ಪ್ರೂವ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಕೇವಲ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡದಲ್ಲಿ ಇರುವುದರಿಂದಾಗಿ ನಾನು ಈ ಪಾಯಿಂಟ್ ಅನ್ನು ಆರ್ ಸಿ ಬಿಗೆ ಕೊಡುತ್ತೇನೆ. ಸೊ ಈಗ ಟೋಟಲ್ ಪಾಯಿಂಟ್ ಅನ್ನು ನೋಡೋದಾದರೆ ಆರ್ ಸಿ ಬಿಯ ಒಂದು ಪಾಯಿಂಟ್ ಆಗಿದೆ ಹಾಗೂ ರಾಜಸ್ಥಾನ್ ರಾಯಲ್ಸ್ನ ಪಾಯಿಂಟ್ ಈಗ ಝೀರೋ ಇದೆ. ಸೊ ಈಗ ನಾವು ಎರಡು ತಂಡಗಳ ಮಿಡಲ್ ಆರ್ಡರ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಮಿಡಲ್ ಆರ್ಡರಲ್ಲಿ ಆಡುತ್ತಾ ರಜತ್ ಪಾಟಿದಾರ್, ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು ಜಿತೇಶ್ ಶರ್ಮಾ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಆರ್ ಆರ್ ತಂಡದಿಂದ ನಮಗೆ ಮಿಡಲ್ ಆರ್ಡರಲ್ಲಿ ಆಡುತ್ತಾ ನಿತೀಶ್ ರಾಣಾ, ರಿಯಾನ್ ಪರಾಗ್ ಮತ್ತು ಧ್ರುವ್ ಜುರೆಲ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಎರಡೂ ತಂಡದ ಮಿಡಲ್ ಆರ್ಡರ್ ತುಂಬಾನೇ ಡೀಸೆಂಟ್ ಆಗಿದೆ. ಆದರೂ friends, R C B Rajat Patidar ಈಗ ತುಂಬಾನೇ ಅತ್ಯುತ್ತಮವಾದ ಫಾರ್ಮಲ್ಲಿ ಇದ್ದಾರೆ. ಹಾಗೆಯೇ ಲಿಯಾಮ್ ಲಿವಿಂಗ್ಸ್ಟನ್ ಕೂಡ ಒಬ್ಬ ಡಿಸ್ಟ್ರಕ್ಟಿವ್ ಬ್ಯಾಟರ್. ಹಾಗಾಗಿ ಫ್ರೆಂಡ್ಸ್, ನಾನು ಈ ಪಾಯಿಂಟನ್ನು ಕೂಡ ಆರ್ ಸಿ ಬಿಯ ಮಿಡಲ್ ಆರ್ಡರ್ಗೆ ಕೊಡುತ್ತೇನೆ. ಸೊ ಈಗ ಟೋಟಲ್ ಪಾಯಿಂಟನ್ನು ನೋಡಿದ್ರೆ ಆರ್ ಸಿ ಬಿಯ ಪಾಯಿಂಟ್ ಎರಡು ಆಗಿದೆ, ಆದರೆ ರಾಜಸ್ಥಾನ್ ರಾಯಲ್ಸ್ನ ಪಾಯಿಂಟ್ ಈಗಲೂ ಝೀರೋ ಇದೆ. ಫ್ರೆಂಡ್ಸ್, ಈಗ ನಾವು ಈ ಎರಡು ತಂಡಗಳ ಲೋವರ್ ಆರ್ಡರನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಲೋವರ್ ಆರ್ಡರಲ್ಲಿ ಆಡುತ್ತಾ ಟಿಮ್ ಡೇವಿಡ್ ಹಾಗೂ ಕೃಣಾಲ್ ಪಾಂಡ್ಯ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಆರ್ ಆರ್ ಕಡೆಯಿಂದ ನಮಗೆ ಲೋವರ್ ಆರ್ಡರಲ್ಲಿ ಆಡುತ್ತಾ ಶಿಮ್ರಾನ್ ಹೆಟ್ಮ್ಯಾರ್ ಮತ್ತು ವನಿಂದು ಹಸರಂಗ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ನೋಡೋದಾದ್ರೆ ಎರಡೂ ತಂಡದ ಲೋವರ್ ಆರ್ಡರ್ ತುಂಬಾನೇ ಈಕ್ವಲ್ ಆಗಿದೆ. ಯಾಕಂದ್ರೆ ಒಂದು ಕಡೆಯಲ್ಲಿ ಶಿಮ್ರಾನ್ ಹೆಟ್ಮ್ಯಾರ್ ಇದ್ದರೆ ಇನ್ನೊಂದು ಕಡೆಯಲ್ಲಿ ಟಿಮ್ ಡೇವಿಡ್ ಇದ್ದಾರೆ. ಆದರೆ ಇನ್ನೊಂದು ಕಡೆ ವನಿಂದು ಹಸರಂಗಾಗಿಂತ ಕೃಣಾಲ್ ಪಾಂಡ್ಯ ಅವರು ಒಬ್ಬ ಬೆಟರ್ ಬ್ಯಾಟ್ಸ್ಮನ್ ಆಗಿದ್ದಾರೆ. ಸೊ ಹಾಗಾಗಿ ನಾನು ಈ ಪಾಯಿಂಟ್ ಅನ್ನು ಕೂಡ ಆರ್ ಸಿ ಬಿಗೆ ಕೊಡುತ್ತೇನೆ. ಸೊ ಈಗ ಟೋಟಲ್ ಪಾಯಿಂಟ್ ಅನ್ನು ನೋಡೋದಾದ್ರೆ ಆರ್ ಸಿ ಬಿ ಪಾಯಿಂಟ್ ಮೂರು ಆಗಿದೆ, ಆದರೆ ರಾಜಸ್ಥಾನ್ ರಾಯಲ್ಸ್ನ ಪಾಯಿಂಟ್ ಈಗಲೂ ಝೀರೋ ಇದೆ. ಸೊ ಈಗ ನಾವು ಈ ಎರಡು ತಂಡಗಳ ಫಾಸ್ಟ್ ಬೌಲರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿ ಕಡೆಯಿಂದ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಮತ್ತು ಜಾಸ್ ಹೇಜಲ್ವುಡ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ರಾಜಸ್ಥಾನ್ ರಾಯಲ್ಸ್ ಕಡೆಯಿಂದ ನಮಗೆ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ ಮತ್ತು ಸಂದೀಪ್ ಶರ್ಮಾ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಎರಡೂ ತಂಡಗಳ ಫಾಸ್ಟ್ ಬೌಲಿಂಗ್ ತುಂಬಾನೇ ಬೆಟರ್ ಆಗಿದೆ. ಆದರೆ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಜೋಫ್ರಾ ಆರ್ಚರ್ ಇರುವುದರಿಂದ ನಾನು ಈ ಪಾಯಿಂಟನ್ನು ಆರ್ ಆರ್ಗೆ ಕೊಡುತ್ತೇನೆ. ಯಾಕೆಂದರೆ ಜೋಫ್ರಾ ಆರ್ಚರ್ ಒಬ್ಬ ಬೆಸ್ಟ್ ಫಾಸ್ಟ್ ಬೌಲರ್. ಇವರು ಕನ್ಸಿಸ್ಟೆಂಟ್ ಆಗಿ ಒನ್ ಫಿಫ್ಟಿ ಪ್ಲಸ್ ಅಲ್ಲಿ ಬೌಲಿಂಗ್ ಮಾಡುತ್ತಾರೆ. ಹಾಗೆ ಇವರ ಲೈನ್ ಲೆಂತ್ ಕೂಡ ತುಂಬಾನೇ ಅತ್ಯುತ್ತಮವಾಗಿದೆ. ಹಾಗಾಗಿ ಈ ಪಾಯಿಂಟ್ ಸೀದಲ್ಲಿ ಆರ್ ಆರ್ಗೆ ಹೋಗುತ್ತದೆ. ಸೊ ಈಗ ಟೋಟಲ್ ಪಾಯಿಂಟ್ ಅನ್ನು ನೋಡೋದಾದ್ರೆ ಆರ್ ಸಿ ಬಿ ಪಾಯಿಂಟ್ ಮೂರಿದೆ. ಹಾಗೆಯೇ ರಾಜಸ್ಥಾನ್ ರಾಯಲ್ಸ್ ತನ್ನ ಖಾತೆಯನ್ನು ಓಪನ್ ಮಾಡುತ್ತಾ ಒಂದು ಪಾಯಿಂಟ್ ಅನ್ನು ಆ್ಯಡ್ ಮಾಡಿದೆ. ಸೊ ಈಗ ನಾವು ಅಂತಿಮವಾಗಿ ಈ ಎರಡು ತಂಡಗಳ ಸ್ಪಿನ್ನರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ ಆರ್ ಸಿ ಬಿಯ ಕಡೆಯಿಂದ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡೆ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಕಡೆ ನಮಗೆ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಮಹೇಶ ತೀಕ್ಷಣ ಮತ್ತು ವನಿಂದು ಹಸರಂಗ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ನಮಗೆ Rajasthan Royals as a winner ಕಾಣಿಸ್ತಾ ಇದೆ. ಯಾಕೆಂದರೆ ಆರ್ ಆರ್ ಕಡೆಯಲ್ಲಿ ನಮಗೆ ಮಹೇಶ ತೀಕ್ಷಣ ಅಂತ ಒಬ್ಬ ಶ್ರೀಲಂಕಾದ ಬೆಸ್ಟ್ ಮಿಸ್ಟ್ರಿ ಸ್ಪಿನ್ನರ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನು ವನಿಂದು ಹಸರಂಗರವರು ಕೂಡ ತುಂಬಾನೇ ಉತ್ತಮವಾದ ಲೆಗ್ ಸ್ಪಿನ್ನರ್. ಆದರೆ ಆರ್ ಸಿ ಬಿಯ ಸ್ಪಿನ್ನರ್ ಸುಯಶ್ ಶರ್ಮಾ ಒಬ್ಬ ಇನ್ಎಕ್ಸ್ಪೀರಿಯನ್ಸ್ ಸ್ಪಿನ್ನರ್ ಮತ್ತೆ ಕೃಣಾಲ್ ಪಾಂಡೆ ಕೂಡ ಒಬ್ಬ ಉತ್ತಮ ಬೌಲರ್ ಅಲ್ಲ. ಹಾಗಾಗಿ ಈ ಪಾಯಿಂಟ್ ಕ್ಲಿಯರ್ ರಾಜಸ್ಥಾನ್ ರಾಯಲ್ಸ್ಗೆ ಹೋಗುತ್ತೆ. ಸೊ ಈಗ ಟೋಟಲ್ ಪಾಯಿಂಟ್ಸ್ ಅನ್ನು ನೋಡೋದಾದ್ರೆ ಆರ್ ಸಿ ಬಿಯ ಮೂರು ಪಾಯಿಂಟ್ ಇದೆ, ಹಾಗೆಯೇ ರಾಜಸ್ಥಾನ್ ರಾಯಲ್ಸ್ನ ಎರಡು ಪಾಯಿಂಟ್ ಆಗಿದೆ. ಹಾಗಾದರೆ ನನಗೆ ಇಲ್ಲಿ ಆನ್ the paper ಈ ಎರಡು ತಂಡದ ಪ್ಲೇಯಿಂಗ್ ಇಲೆವೆನ್ ಕಂಪ್ಯಾರಿಸನ್ ಮಧ್ಯೆ R C B playing eleven ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ. ಆದರೆ ಇದು ಕೇವಲ ನನ್ನ ಒಪಿನಿಯನ್. ನಿಮ್ಮ ಲೆಕ್ಕದಲ್ಲಿ ಈ ಎರಡು ತಂಡಗಳ ಮಧ್ಯೆ ಮ್ಯಾಚ್ ಆದರೆ ಯಾವ ತಂಡ ಗೆಲ್ಲಬಹುದೆಂದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಸಿಗೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.